ಓಂ ಸಾಯಿರಾಮ್. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ನನ್ನ ಫ್ರೀಯಾಗಿದ್ದಾಗ ಪ್ರೀವಿಯಸ್ ವೀಡಿಯೋಸ್ನೆಲ್ಲ ಹೋಗಿ ನೋಡಿ, ಇಂಟ್ರೆಸ್ಟ್ ಇದ್ದರೆ ನೋಡ್ಬಿಟ್ಟಾದಮೇಲೆ ನಿಮ್ಗೆ ಏನಾದರೂ ವೀಡಿಯೋಸ್ ಇಷ್ಟ ಆಯಿತು ಅಂತ ಅನಿಸಿದ್ರೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಒಂದು ಥಮ್ಸಪ್ ಕೊಡೋದನ್ನ ಮರಿಬೇಡಿ. ಕಮೆಂಟ್ ಮುಖಾಂತರ ನಿಮ್ಮ ಅನಿಸಿಕೆನ ತಿಳಿಸಿ, ಆಯಿತಾ? ಇಲ್ಲಿಗೆ ಯು ಎಸ್ಗೆ ಬಂದಾಗಲಿಂದ ಅದನ್ನೇ ಒಂದು ಪ್ಲೇ ಲಿಸ್ಟ್ ಮಾಡಿ ಹಾಕಿದ್ದೀನಿ. ಆ ಪ್ಲೇ ಲಿಸ್ಟ್ನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ. ಯು ಎಸ್ ವೀಡಿಯೋಗಳೆಲ್ಲ ಒಂದೇ ಕಡೆ ಸಿಕ್ಕುತ್ತೆ ನಿಮಗೆ. ಇಂಟ್ರೆಸ್ಟ್ ಇದ್ದವರು ಆ ಪ್ಲೇ ಲಿಸ್ಟನ್ನು ಓಪನ್ ಮಾಡಿದ್ರೆ ಎಲ್ಲ ವೀಡಿಯೋಗಳನ್ನೂ ನೀವು ನೋಡ್ಬೋದು. ಹಂಗೆ ಹಳೆ ವೀಡಿಯೋಗಳನ್ನೂ ನೋಡಿ, ಸ್ವಲ್ಪ ಮೋಟಿವೇಶನ್ ವೀಡಿಯೋಗಳನ್ನೂ ಶೇರ್ ಮಾಡ್ಕೊಂಡಿದ್ದೀನಿ. ಆವಾಗ ಆವಾಗ ಒಂದಷ್ಟು ಸಣ್ಣ ಪುಟ್ಟ ನಾನು ಓದಿರೋಂಥ ಕತೆಗಳು, ನಾನು ಕೇಳಿರೋಂಥ ಕತೆಗಳು ನಮ್ಮ ಜೀವನಕ್ಕೆ ಅಳವಡಿಸ್ಕೊಂಡ್ರೆ ಚೆನ್ನಾಗಿರುತ್ತೆ ಅನ್ನೋದನ್ನು ಕೂಡ ನಾನು ಶೇರ್ ಮಾಡ್ಕೋತಾ ಇರ್ತೀನಿ. ನಿಮ್ಗೆ ಇಷ್ಟ ಆಗುತ್ತಾ ಆ ಥರದ್ದನ್ನೆಲ್ಲ ಶೇರ್ ಮಾಡ್ಕೊಂಡ್ರೆ ಕಮೆಂಟ್ ಮುಖಾಂತರ ತಿಳಿಸ್ಬೋದು ಅಂತಂದರೆ ತಿಳಿಸಿ. ಇದು ನನ್ನ ಸಬ್ಸ್ಕ್ರೈಬರ್ ಒಬ್ಬರು ಇಲ್ಲಿಯವರು ಕಮೆಂಟ್ ಮುಖಾಂತರ ತಿಳಿಸಿದ್ರು, livermore ಅನ್ನೋ ಕಡೆ ಶಿವ ವಿಷ್ಣು ದೇವಸ್ಥಾನ ಇದೆ, ಹೋಗಿ ತುಂಬ ಚೆನ್ನಾಗಿದೆ ಅಂತ. ಹೋಗ್ಬೇಕು ಅಂತ ನಂಗೆ ತುಂಬ ಆಸೆ ಆಯಿತು, ಹೋಗಿದ್ವಿ. ಅದು livermore ಅಂತ ಸಿಟಿ, ಅಲ್ಲಿಗೆ ಹೋಗಿದ್ದಿದ್ದು ಡ್ರೈವ್ ಮಾಡಿಕೊಂಡು. ತುಂಬ ಚೆನ್ನಾಗಿರುತ್ತೆ. ನನಗಿಲ್ಲಿ ಬಂದಾಗ್ಲಿಂದ ಅಬ್ಸರ್ವ್ ಮಾಡಿರೋದೇನು ಅಂದರೆ, ರೋಡ್ಗಳಾಗಲಿ, ಆಮೇಲೆ ಅಕ್ಕ ರೋಡ್ ಅಕ್ಕಪಕ್ಕ ಅವರು ಮೇಂಟೈನ್ ಮಾಡಿರೋ ರೀತಿ ಆಗಿರ್ಬೋದು, ಒಂದು ಗ್ರೀನರಿ ಆಗಿರ್ಬೋದು, ಎಲ್ಲ ನಂಗೆ ತುಂಬ ಇಷ್ಟ ಆಗಿದೆ. ನಾ ಬಂದಿಷ್ಟು ದಿವಸದಲ್ಲಿ ಇಷ್ಟು ಕಡೆ ಓಡಾಡಿದ್ದೀನಲ್ಲ, ಎಲ್ಲೂ ನನಗೇನು ರೋಡು ಕಿತ್ತೋಗಿರೋದಾಗಲಿ ಅಥವಾ ಏನಾದರೂ ಹಂಪ್ಸ್ಗಳಾಗಲಿ ಆ ಥರದ್ದೆಲ್ಲ ಏನೂ ನೋಡಲಿಲ್ಲ. ತುಂಬ ಚೆನ್ನಾಗಿವೆ ರೋಡ್ಗಳೆಲ್ಲ, ಅದೊಂದು ನಂಗೆ ತುಂಬ ಇಷ್ಟ ಆಯಿತು. ಆಮೇಲೆ ಇದು livermore ಅನ್ನೋ ಮಾಲು, ಅಲ್ಲಿ ದೇವಸ್ಥಾನ ಸಂಜೆ ಆರು ಗಂಟೆಗೆ ಓಪನ್ ಆಗೋದು ಅನ್ನೋದು ನೋಡಿದ್ವಿ ನಾವು. ಬೇ ಬಂದಿದ್ದ ಟೈಮಲ್ಲಿ ಓಪನ್ ಇರಲ್ಲ ಅಂತ ಗೊತ್ತಾದ್ಮೇಲೆ ಇಲ್ಲೇ ಒಂದು ಮಾಲ್ ಇದೆ ಅಲ್ವಾ livermore ಅಂತ ಅಂದ್ಬಿಟ್ಟು ಅಲ್ಲಿ ಓಡಾಡ್ಕೊಂಬರೋಣ ನಡೀರಿ ಅಂತ ಕರ್ಕೊಂಡೋದ್ರು ಅಳಿಯ ಮಗಳು. ತುಂಬ ಇದೊಂಥರ ಕಾನ್ಸೆಪ್ಟೇ ಬೇರೆ ಥರ. ಮಾಲ್ ಅಂದರೆ ನಮ್ಮ ಎಕ್ಸ್ಪೆಕ್ಟೇಷನೇ ಬೇರೆ ಇರುತ್ತೆ, ಇದೊಂಥರ ಬೇರೆ ಥರ ಇತ್ತು ಮಾಲ್ ಅಂತಂದರೆ. ಅಂದರೆ ಎಲ್ಲ ನಮಗೆ ಬಟ್ಟೆ, ಜ್ಯುವೆಲ್ರಿ ಏನೇನು ಬೇಕೋ ಮಾಲ್ಗಳಲ್ಲೆಲ್ಲ ಏನೇನು ಸಿಕ್ಕತ್ತೆ ಆ ಥರ ಅಂಗಡಿಗಳೆಲ್ಲ ಇದೆ. ಆದರೆ ಬೇರೆ ಥರ ಇದು ಮಾಲ್ ಅಂದರೆ ಬೇರೆ, ಅದು ಡಿಸೈನೇ ನಂಗೆ ಸ್ಟ್ರಕ್ಚರೇ ಬೇರೆ ಥರ ಅಂತ ಅನ್ನಿಸ್ತು. ನೀವು ವಿಸಿಟ್ ಮಾಡಿದರೆ ನಿಮಗೇನು ಅನ್ನಿಸ್ತು ಅಂತ ಕಮೆಂಟ್ ಮುಖಾಂತರ ತಿಳಿಸ್ಬೋದು ಅಂತಂದರೆ ತಿಳಿಸಿ. ಈ ಅಂಗಡೀಲಿ ನೋಡಿ ಚಾಕ್ಲೇಟ್ನ ನಂಗೆ ಅಲ್ಲಿ ಟೇಸ್ಟು ಕೊಡ್ತಾರೆ, ಆಮೇಲೆ ನಮ್ಗೆ ಇಷ್ಟ ಆಯಿತು ಅಂತಂದರೆ ತೊಗೋಬೋದು. ಟೇಸ್ಟ್ ನೋಡಾದ್ಮೇಲೆ ತೊಗೊಳ್ಳೇಬೇಕು ಅಂತ ಅನ್ನಿಸ್ತು. ತುಂಬ ಟೇಸ್ಟಿಯಾಗಿ ತುಂಬ ಚೆನ್ನಾಗಿತ್ತು. ಹೇಸಲ್ ನಟ್ ಚಾಕ್ಲೇಟು, ನಾನು ಅದನ್ನು ಗ್ರೌಂಡ್ ನಟ್ ಅಂತ ಅಂದ್ಕೊಂಬಿಟ್ಟಿದ್ದೆ, ಅದೇ ಥರ ಬರುತ್ತೆ, ಆದರೆ ಹೇಸಲ್ ನಟ್ ಚಾಕ್ಲೇಟು. ನೋಡಿ ಇದೇ ಅಂಗಡಿ ಹೆಸರು, ಒಂದು ಶಾಪ್ ಹೆಸರು. ನೀವು ಹೋದರೆ ಆ ಮಾಲಲ್ಲಿ ಇಲ್ಲಿ ಚಾಕ್ಲೇಟ್ ತೊಗೊಂಡು ಟೇಸ್ಟ್ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ಯಾಕೆಂತಂದರೆ ನಾನು ಕೆಲವೊಂದು ಹೆಸ್ರನ್ನ ನನಗೆ ಓದೋಕ್ಕೆ ಬಂದ್ರೂ ನಾನು ಪ್ರೊನೌನ್ಸ್ ಮಾಡೋಕ್ಕೆ ಹೆಂಗೆ ಅನ್ನೋದೇ ಡೌಟ್ ಆಗಿಬಿಟ್ಟಿದೆ ಇವಾಗ. ಯಾಕೆ ಅಂತಂದರೆ ಇವಾಗ ನೋಡಿ, ಫಾರ್ ಎಕ್ಸಾಂಪಲ್ ಸ್ಯಾನೋಸೆ ಅಂತಿದ್ರೆ S A N O S E San Jose ಅಂತ ನಾವು ಅನ್ಕೋತೀವಿ, ಆದರೆ ಅದಿರೋದೇ ಬೇರೆ ಥರ, S A N J O S E ಅಂತೇನೋ ಬರುತ್ತೆ ಅಲ್ವಾ. ಅದಕ್ಕೆ ಕೆಲವೊಂದು ಆ ಥರ ಮಿಸ್ಟೇಕ್ ಆಗಬಾರ್ದು ಅಂತ ನಾನು ಕೇಳೋಕ್ಕೆ ಹೇಳೋಕ್ಕೆ ಹೋಗಲ್ಲ. ಒಂದೊಂದಷ್ಟು ಪ್ರನೌನ್ಸೇಷನಲ್ಲಿ ಮಿಸ್ಟೇಕ್ ಆಗೋದು ಆಗಿದ್ದು ಇದೆ. ಹಾಗೇನೆ ನೋಡಿ, ಇದು ನಮ್ಮ ಕಡೆಯಲ್ಲೆಲ್ಲ ಮಾಲ್ಗಳಲ್ಲಿ ಎಲ್ಲ ಯಾವ ಥರ ಇರುತ್ತೆ ಅದೇ ಥರ ಇದೆ. ಅಂದರೆ ನಾನು ಆವಾಗಲೇ ಹೇಳ್ದಂಗೆ ಮಾಲ್ದು ಕಾನ್ಸೆಪ್ಟೇ ಬೇರೆ ಥರ, ಒಂಥರ ಓಪನ್ ಓಪನ್ ಆಗಿದೆ. ಇದು ಸಮ್ಮರ್ ಸೀಸನ್ ಅಂತೆ ಇಲ್ಲಿ. ಇಲ್ಲೆಲ್ಲ ಸ್ವಲ್ಪ ಬಿಸಿ ಇವಾಗ ಸ್ವಲ್ಪ ಬಿಸಿ ಅಂತ ಅನ್ನಿಸ್ತಾ ಇದೆ. ಬಂದಾಗ್ಲಿಂದ ಇಲ್ಲಿ ತನಕ ನಮಗೆ ಚಳಿ ಅಂತಲೇ ಫೀಲಿಂಗ್ ಇತ್ತು. ಸಮ್ಮರು ಅಂತಾರೆ, ಇದೇನಪ್ಪ ಇಷ್ಟೊಂದು ಚಳಿ, ನಮ್ಮ ಕಾಲದಲ್ಲಿ ಚಳಿಗಾಲ ಇರುತ್ತಲ್ಲ ಹಂಗಿದೆ ಅಂತಲೇ ಅಂದ್ಕೊಂಡಿದ್ದಿದ್ದು. ಆದರೆ ಇತ್ತೀಚೆಗೆ ಒಂದು ಮೂರ್ನಾಲ್ಕು ದಿವಸದಿಂದ ಸ್ವಲ್ಪ ಸೆಕೆ ಅಂತ ಅನ್ನಿಸ್ತಾ ಇದೆ. ಹಾಗೇನೆ ನೋಡಿ, ಇದು ಅಲ್ಲಿರುವಂಥ ಒಂದು ಫುಡ್ ಸ್ಟ್ರೀಟು. ನಾವೇನು ತಿನ್ನೋಕೆ ಹೋಗಲಿಲ್ಲ ಇಲ್ಲಿ ಒಳಗಡೆ. ಇಲ್ಲಿ ಹೊರಗಡೆ ಬಂದಮೇಲೆ ಇವಾಗೆಲ್ಲ ಇತ್ತೀಚೆಗೆ ತುಂಬ ಫೇಮಸ್ಸಾಗಿ ನಮ್ಮ ಕಡೆನೂ ಸಿಗ್ತಾ ಇದೆ ನೋಡಿ, ಬೂಬಾ ಟೀ, ತಾಯ್ ಟೀ ಅನ್ನೋದೆಲ್ಲ. ಅದರಲ್ಲಿ ಒಂದು ಫ್ರೂಟ್ದು ಕರ್ಬೂಜ ದಂಟು ಫ್ರೂಟ್ ಜ್ಯೂಸ್ ತೊಗೊಂಡಿದ್ದು, ತುಂಬ ಟೇಸ್ಟಿಯಾಗಿ ತುಂಬ ಚೆನ್ನಾಗಿತ್ತು. ಹಾಗೇನೆ ನೋಡಿ, ಇದು ನೋಡಿದ್ರಲ್ಲ ಆ ಕಾನ್ಸೆಪ್ಟಲ್ಲಿರುವಂಥದ್ದು ಒಂಥರ ಓಪನ್ ಆಗಿದೆ ಮಾಲ್ ಅಂತಂದರೆ ನಮ್ಮ ಒಂದು ಇದು ಇಮ್ಯಾಜಿನೇಷನ್ನೇ ಬೇರೆ ಥರ ಇರುತ್ತೆ ಅಲ್ವಾ, ಆದರೆ ಇದು ಆ ಥರ ಇರಲಿಲ್ಲ ಮಾಲು. ನೋಡಿ, ಇವಾಗಲೇ ಹೇಳಿದ್ನಲ್ಲ ಇಲ್ಲಿ ಬುಬಾ ಟೀ ಅಂತೆಲ್ಲ, ಅದು ಇವಾಗೆಲ್ಲ ತುಂಬ ಫೇಮಸ್ ಆಗ್ತಾ ಇದೆ ಅಲ್ವಾ. ಟೇಸ್ಟ್ ಮಾ ಹೋದಾಗ್ಲಿಂದ ಟೇಸ್ಟ್ ಮಾ ಹೋದರೂ ಟೇಸ್ಟ್ ಮಾಡು ಅಂತಂದಾಗ ನನಗೇನೋ ಅದನ್ನು ಟೇಸ್ಟ್ ಮಾಡೋಕ್ಕೆ ಇಷ್ಟ ಆಗ್ತಿರಲಿಲ್ಲ. ಆದರೆ ಫಸ್ಟ್ ಟೈಮ್ ಟೇಸ್ಟ್ ಮಾಡಿದೆ ಕರ್ಬೂಜ ಹಣ್ಣಂದು, ತುಂಬ ಚೆನ್ನಾಗಿದೆ ಅಂತ ಅನ್ನಿಸ್ತು. ಆಮೇಲೆ ಇಲ್ಲಿ ನೋಡಿ, ಅಲ್ಲಿಂದ ಇಲ್ಲಿ ಇದು ದೇವಸ್ಥಾನದ ಕಡೆಗೆ ಹೊರಟಿದ್ದು. ರೋಡು ತುಂಬ ಚೆನ್ನಾಗಿದೆ. ಆ ದೇವಸ್ಥಾನ ಇರುವಂಥದ್ದು ರೆಸಿಡೆನ್ಷಿಯಲ್ ಏರಿಯಾದಲ್ಲಿ. ತುಂಬ ಮನೆಗಳು, ಅಕ್ಕಪಕ್ಕ ಎಲ್ಲ ಮನೆಗಳಿವೆ. ಮಧ್ಯ ದೇವಸ್ಥಾನ ಇದೆ. ಆಬ್ವಿಯಸ್ಲಿ ನೀವು ಇಲ್ಲಿನವರೇ, ಯು ಎಸ್ನವರೇ ಆ ವಿಡಿಯೋ ನೋಡ್ತೀರ, ನಿಮಗೆಲ್ಲ ಗೊತ್ತಿರುತ್ತೆ ಅಲ್ವಾ. ಆದರೆ ನಮ್ಮ ಕಡೆಯವ್ರು, ನಮ್ಮೂರಿನವರೆಲ್ಲ ವೀಡಿಯೋಗಳು ನೋಡ್ತಾ ಇದ್ದರೆ ಅವ್ರಿಗೆ ಒಂದಷ್ಟು, ನಾನು ಅಂದ್ಕೊಂಡಿದ್ದೆ ಅವಾಗ ನಮ್ಮ ಕಡೆ ದೇವಸ್ಥಾನಗಳು ಯು ಎಸ್ ಅಲ್ಲಿ ಹೆಂಗಿರುತ್ತೋ, ಆಮೇಲೆ ಈ ಚಿಕ್ಕದಾಗಿರುತ್ತೇನೋ, ಆ ಥರದ್ದೆಲ್ಲ ನನ್ನ ಮೈಂಡ್ ಸೆಟ್ ಇತ್ತು. ಆದರೆ ಇಲ್ಲಿಗೆ ಬಂದು ನಾನು ನೋಡಿದ್ಮೇಲೆ, ಎಕ್ಸ್ಪೀರಿಯನ್ಸ್ ಮಾಡಿದ್ಮೇಲೆ ತುಂಬ ಖುಷಿ ಆಯಿತು. ನೋಡಿ, ಇದು ಒಳ್ಳೆ ರೆಸಿಡೆನ್ಷಿಯಲ್ ಏರಿಯಾ. ರೋಡ್ಗಳು ನಾನು ಆವಾಗಲೇ ಹೇಳಿದ್ನಲ್ಲ ಎಷ್ಟು ನೀಟಾಗಿ ಕಾಣಿಸ್ತಿದೆ ನೋಡಿ. ನಾನು ಬಂದಾಗಲಿಂದ ಶೇರ್ ಮಾಡ್ಕೊಂಡಿರೋ ವಿಡಿಯೋದಲ್ಲಿ ನೀವು ಗಮನಿಸಿದ್ರೆ ನಿಮಗೆ ಗೊತ್ತಾಗಿರುತ್ತೆ ಇಷ್ಟೊತ್ತಿಗಾಗಲೇ. ಆ ರೋಡ್ಗಳಾಗಲಿ, ಆ ಮನೆಗಳು ಅಷ್ಟೇ, ಹಂಚಿನ ಮನೆ ಎಲ್ಲ ಹಂಚಿನ ಮನೆ ಥರ ಇಲ್ಲೆಲ್ಲ. ಆಮೇಲೆ ಇಲ್ಲಿ ಮನೆಗಳು ಕನ್ಸ್ಟ್ರಕ್ಷನ್ ಮಾಡೋದೆಲ್ಲ ವುಡ್ಡಲ್ಲಂತೆ ನೋಡಿ. ಕೆಳಗಡೆ ಏನು ಫೌಂಡೇಶನ್ ಮಾತ್ರ ಮಾಡಿ ಮೇಲ್ಗಡೆ ಎಲ್ಲ ವುಡ್ಡು ಪ್ರಿಫರ್ ಮಾಡ್ತಾರಂತೆ ಇಲ್ಲಿ. ಆಮೇಲೆ ಹಂಚಿನ ಮನೆ ಇಲ್ಲೆಲ್ಲ ಜಾಸ್ತಿ, ಅದೊಂದು ನಾನು ಗಮನಿಸಿದಂಥದ್ದು. ಇವಾಗ ನಮ್ಮ ಬೆಂಗಳೂರು ಕಡೆ ಹಂಚಿನ ಮನೆ ಎಲ್ಲ ನೋಡಬೇಕು ಅಂತಂದರೆ ತುಂಬ ಇಲ್ಲವೇ ಇಲ್ಲ ಬಿಡಿ, ಇಲ್ಲವೇ ಇಲ್ಲ. ನಾನು ಗಮನಿಸಿದ ಮಟ್ಟಿಗೆ ಹಂಚ್ ಹಂಚಿನ ಮನೆ ನಮ್ಮ ಬೆಂಗಳೂರಲ್ಲಿ ನಾನು ನೋಡೇ ಇಲ್ಲ. ಇಲ್ಲಿರೋದೆಲ್ಲ ಅದೇ ಥರದ ಮನೆಗಳು ನೋಡಿ. ಆ ರೆಸಿಡೆನ್ಷಿಯಲ್ ಏರಿಯಾದ ಮಧ್ಯದಲ್ಲೇ ಇದೆ ಇದು ದೇವಸ್ಥಾನ, ಶಿವ ವಿಷ್ಣು temple ಅಂತ. ಎಷ್ಟು ದೊಡ್ಡದಾಗಿದೆ ನೀವು ನೋಡ್ತಾ ಇದ್ರೆ ಗೊತ್ತಾಗ್ಬೋದು. ನಾನು ಹೇಳಿದ್ನಲ್ಲ, ನಾನು ಆಗಲೇ ಏನೋ ನನ್ನ ಇಮ್ಯಾಜಿನೇಷನಲ್ಲಿ ಚಿಕ್ಕದಾಗಿರ್ಬೋದು ದೇವಸ್ಥಾನ ಅಂತಂದರೆ, ಈ ಬೇರೆ ದೇಶದಲ್ಲಿ ನಮ್ಮ ದೇವಸ್ಥಾನಗಳು ದೊಡ್ಡದಾಗಿರೋಕ್ಕೆ ಹೆಂಗೆ ಅನ್ನೋದೊಂದು ನನ್ನ ಮೈಂಡ್ ಸೆಟ್ಟಲ್ಲಿತ್ತು. ಆದರೆ ಇಲ್ಲಿಗೆ ಬಂದು ನೋಡಿದ್ಮೇಲೆ ತುಂಬ ಖುಷಿಯಾಯಿತು. ಎಲ್ಲ ದೇವಸ್ಥಾನಗಳು ತುಂಬ ದೊಡ್ಡ ದೊಡ್ಡದಾಗಿ ತುಂಬ ಚೆನ್ನಾಗಿವೆ. ನಾನು ಲಾಸ್ಟ್ ಟೈಮ್ ಒಂದು ಇಸ್ ನಮ್ಮ ಬೆಂಗಳೂರು ಇಸ್ಕಾನ್ ಬ್ರಾಂಚ್ನವ್ರದ್ದೇ ಇಲ್ಲಿ ಮಿಲ್ಪಿಟಾಸಲ್ಲಿರುವಂಥ ಒಂದು ಕ್ರಿ ಬಲ ಬಲರಾಮ ಕೃಷ್ಣನ ದೇವಸ್ಥಾನದ್ದು ಹಾಕಿದ್ದೀನಿ ನೋಡಿ. ಅದು ಅಷ್ಟೇ ತುಂಬ ಚೆನ್ನಾಗಿದೆ ದೇವಸ್ಥಾನ. ಅದು ಬಿಟ್ಟರೆ ಇದು ನೆಕ್ಸ್ಟ್ ಇದು ಲಿವರ್ಮೋರ್ನಲ್ಲಿರುವಂಥ ಶಿವ ವಿಷ್ಣು ದೇವಸ್ಥಾನ ಇವಾಗ ನೀವು ನೋಡ್ತಿರೋದು. ನೋಡಿ, ಅಲ್ಲೇ ರಥ ಕೂಡ ಇದೆ. ಇಲ್ಲೆಲ್ಲ ತುಂಬ ಚೆನ್ನಾಗಿ ಆ ಟೈಮಲ್ಲಿ ಏನೇನು ಪೂಜೆ ಪುನಸ್ಕಾರಗಳು ನಡಿಬೇಕು ಮತ್ತು ಏನೇನು ರಥೋತ್ಸವಗಳು ನಡಿಬೇಕು, ಎಲ್ಲ ಹಬ್ಬ ಹರಿದಿನಗಳಲ್ಲೆಲ್ಲ ಪೂಜೆ ಪುನಸ್ಕಾರಗಳನ್ನೆಲ್ಲ ತುಂಬ ಚೆನ್ನಾಗಿ ನೆರವೇರಿಸ್ತಾರಂತೆ. ನಮ್ಮ ಇಂಡಿಯಾ ಇವರೇ ಶಾಸ್ತ್ರೋಕ್ತವಾಗಿ ಇಲ್ಲಿ ಪೂಜಾರಿಗಳು ಇರೋವಂಥದ್ದು, ಎಲ್ಲ ಅಯ್ಯಂಗಾರರುಗಳು ಈ ದೇವಸ್ಥಾನದಲ್ಲಿರುವಂಥದ್ದು. ತುಂಬ ಚೆನ್ನಾಗಿ ನಾವು ಹೋಗಿದ್ದ ಟೈಮ್ಗೆ ಕರೆಕ್ಟಾಗಿ ಮಂಗ್ ಮಹಾಮಂಗಳಾರತಿ, ಪ್ರಸಾದ ವಿನಿಯೋಗ ಎಲ್ಲ ಆಯಿತು. ನಮಗೆ ತುಂಬ ಖುಷಿ ಆಯಿತು. ನೋಡಿ, ಇದೇ ಮೂಲ ವಿಗ್ರಹ. ನಾನು ನನಗೆ ಗೊತ್ತಾಗಲಿಲ್ಲ ಫಸ್ಟು, ಇದೊಂದೆರಡೆಲ್ಲ ಕ್ಲಿಪ್ಪಿಂಗ್ಸ್ ತೊಗೊಂಬಿಟ್ಟಿದ್ದೆ. ಆಮೇಲೆ ಗೊತ್ತಾಯಿತು ಅಲ್ಲಿ ವೀಡಿಯೋ ಫೋಟೋ ಅಲೋ ಇಲ್ಲ ಅಂತ. ಆಮೇಲೆ ಬೋರ್ಡ್ ನೋಡ್ಬಿಟ್ಟು ಗೊತ್ತಾಗೋಯ್ತು, ಅದಕ್ಕೆ ಗೊತ್ತಾಯಿತು. ಅದಕ್ಕೆ ಬೇರೆ ಕಡೆ ಎಲ್ಲ ನಾನು ತೆಗಿಯೋಕೆ ಹೋಗಲಿಲ್ಲ. ಫಸ್ಟು ಒಂದು ತೊಗೊಂಬಿಟ್ಟಿದ್ದೆ ಕ್ಲಿಪ್ಪಿಂಗು, ಅದನ್ನು ಹಾಕ್ತಾಯಿದ್ದೀನಿ. ನೋಡಿ, ದೇವಸ್ಥಾನ ಇವಾಗ ನಿಮಗೆ ನೋಡ್ತಿದ್ರೆ ಗೊತ್ತಾಗ್ತಿದೆ ಅಲ್ವಾ, ನಮ್ಮ ಕಡೆ ಎಲ್ಲ ಯಾವ ಥರ ಇರುತ್ತೆ ಅದೇ ಥರ ಇದೆ. ಅದಕ್ಕಿಂತ ತುಂಬ ದೊಡ್ಡದಾಗಿದೆ. ಗ್ರೀನರಿ ಆಗಿರ್ಬೋದು, ಸುತ್ತ ರೋಸ್ ಫ್ಲವರ್ಸ್ ಆಗಿರ್ಬೋದು, ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಅದೆಲ್ಲ ಮಹಾಮಂಗಳಾರತಿ, ತೀರ್ಥ, ಪ್ರಸಾದ ವಿನಿಯೋಗ, ಖರ್ಜೂರ ಪ್ರಸಾದಕ್ಕೆ ಕೊಟ್ಟಿದ್ದರು. ಅದೆಲ್ಲ ತಗೊಂಡು ಬಂದರೆ ಇಲ್ಲಿ ನೋಡಿ ಟ್ವೆಂಟಿ ಫೋರ್ ಬ ಇದು ಬೆಳಗ್ಗೆಯಿಂದ ಸಾಯಂಕಾಲ ದೇವಸ್ಥಾನ ಯಾವಾಗ ಯಾವಾಗ ಓಪನ್ ಆಗಿರುತ್ತೆ ಅಲ್ಲೆಲ್ಲ ಪ್ರಸಾದ ವಿನಿಯೋಗ. ಅಲ್ಲಿ ಸುಮಾರು ಒಂದು ವೆರೈಟಿ ಅಂತಲ್ಲ ರೀ, ಅನ್ನ, ಸಾಂಬಾರು, ಚಿತ್ರಾನ್ನ, ಮತ್ತು ಮೊಸರನ್ನ, ಮತ್ತು ಜಾಮೂನು ನೋಡಿ ನೋಡ್ತಾ ಅಂದರೆ ಖಾಲಿ ಆಗ್ತಿದ್ದಂಗೆ ಆಗ್ತಿದ್ದಂಗೆ ತಂದು ತಂದು ಬಿಸಿ ಬಿಸಿದು ಹಾಕ್ತಾಯಿದ್ರು. ನಮ್ಮ ನಾವು ಸ್ವಲ್ಪ ತಿಂದ್ಬಿಟ್ಟು ನೋಡಿ ಫ್ರೂಟ್ಸ್ ಎಲ್ಲ ಇಟ್ಟಿರ್ತಾರೆ, ನಾವು ಅದನ್ನು ಪ್ರಸಾದದ ರೂಪದಲ್ಲಿ ಫ್ರೂಟ್ಸು ತೊಗೊಂಬರ್ಬೋದು. ನೋಡಿ, ಕರ್ಡ್ ರೈಸು, ಬಿಸಿಬೇಳೆಬಾತು, ಚಿತ್ರಾನ್ನ, ಪಾಯಸ ಎಲ್ಲ ಇರುತ್ತೆ. ಎಲ್ಲ ಕೂತ್ಕೊಂಡು ಆ ಡೈನಿಂಗ್ ಹಾಲಲ್ಲಿ ಊಟ ಮಾಡಿಕೊಂಡು, ದೇವ್ರ ದರ್ಶನ ಮಾಡಿಕೊಂಡು, ಊಟ ಮಾಡಿಕೊಂಡು ಒಳ್ಳೆ ಟೈಮ್ನ ಸ್ಪೆಂಡ್ ಮಾಡ್ಬಿಟ್ಟು ಬರ್ಬೋದು. ನಮ್ಮ ಕಡೆ ಹೆಂಗೆ ಅಮ್ಮನವ್ರಿಗೆಲ್ಲ ಉಡ್ಸಿರುವಂಥ ದೇವಸ್ಥಾನ ಅದು ಸೀರೆಗಳನ್ನ ಇಟ್ಟಿರ್ತಾರೋ ತಗೋ ಭಕ್ತಾದಿಗಳು ತೊಗೊಂಡು ಹೋಗ್ಬೋದು ಅಂತ ಅದೇ ಥರ ಇಟ್ಟಿದ್ರು. ಆದರೆ ದೇವಸ್ಥಾನದೊಳಗಡೆ ವೀಡಿಯೋ ಅಲೋ ಇರಲಿಲ್ವಲ್ಲ, ಅದಕ್ಕೆ ನಾನು ಅದನ್ನೆಲ್ಲ ತೆಗಿಯೋಕ್ಕಾಗಲಿಲ್ಲ ರೀ. ನೋಡಿ, ಸುತ್ತ ಈ ರೋಸ್ ಗಿಡಗಳನ್ನ ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಎಲ್ಲ ತುಂಬ ಚೆನ್ನಾಗಿದೆ ದೇವಸ್ಥಾನ, ಮೂಲ ವಿಗ್ರಹ. ಒಳಗಡೆ ದೇವಸ್ಥಾನದಲ್ಲಿ <clears throat> Tirupati ತಿಮ್ಮಪ್ಪನೋಲು ಅಂತ ಒಂದು ವೆಂಕಟೇಶ್ವರ ಸ್ವಾಮಿ ವಿಗ್ರಹ ವಿಗ್ರಹ ಮತ್ತು ಶಿವನ್ ಶಿವಂದು ಲಿಂಗದ ರೂಪದಲ್ಲಿರುವಂಥ ಒಂದು ವಿಗ್ರಹ, ಮತ್ತು ಗಣಪತಿ, ಮತ್ತು ದೇವಿ, ಮತ್ತು ನವಗ್ರಹ, ಆಮೇಲೆ ಇವಾಗ ಇದು ಇದಿದೆ ಕೃಷ್ಣ, ಎಲ್ಲ ತುಂಬ ಚೆನ್ನಾಗಿ ಎಲ್ಲ ಒಂದಷ್ಟು ದೇವ್ರುಗಳದ್ದು ವಿಗ್ರಹಗಳಿವೆ. ತುಂಬ ಚೆನ್ನಾಗಿ ಪೂಜೆ ಪುನಸ್ಕಾರ ಮಾಡ್ತಾರೆ ಅಂತ ನೋಡಿದಾಗಲೇ ಗೊತ್ತಾಯಿತು. ಅವತ್ತು ಏನೋ ಬೆಳಗ್ಗೆಲ್ಲ ಪೂಜೆ ಹೋಮ ಎಲ್ಲ ನಡೆದಿತ್ತು ನಾವು ಹೋಗಿದ್ದ ದಿವಸನೂ. ನೋಡಿ, ದೇವಸ್ಥಾನದ ಸರೌಂಡಿಂಗ್ಸು ಈ ಥರ ಬರುತ್ತೆ, ಆಯಿತಾ? ತುಂಬ ಚೆನ್ನಾಗಿದೆ. ನೀವೆಲ್ಲ ಆಬ್ವಿಯಸ್ಲಿ ನೀವು ಅಲ್ಲಿರೋರು ಸುತ್ತಮುತ್ತ ವಿಸಿಟ್ ಮಾಡೇ ಮಾಡಿರ್ತೀರ. ಬೇರೆಯವ್ರು ಏನಾದರೂ ಮಕ್ಳ ಮನೆಗೆ ಬಂದಿದ್ದವರು ವಿಸಿಟ್ ಮಾಡಿರ್ತೀರ. ಇನ್ನೂ ವಿಸಿಟ್ ಮಾಡಿಲ್ಲ ಅಂದರೆ ಮಿಸ್ ಮಾಡದೆ ವಿಸಿಟ್ ಮಾಡಿ, ತುಂಬ ಚೆನ್ನಾಗಿರುತ್ತೆ ದೇವಸ್ಥಾನಗಳಿಲ್ಲಿ. ತುಂಬ ಹೈಜಿನಿಕ್ ಆಗಿರುತ್ತೆ, ತುಂಬ ನೀಟಾಗಿ ಮೇಂಟೈನ್ ಮಾಡಿರ್ತಾರೆ.
ಅದು ನಮ್ಮ ಕೆಲವೊಬ್ರಿಗೆ ಇರುತ್ತೆ ಅಲ್ವಾ, ಅಲ್ಲಿ ಹೊರದೇಶಗಳಲ್ಲಿ ನಮ್ಮ ಕಡೆ ಸಂಪ್ರದಾಯನ ಹೆಂಗೆ ಮೇಂಟ್ ಹೆಂಗೆ ಇದು ಮಾಡ್ತಾರೋ ಏನು ಅನ್ನೋದೊಂದು ಮೈಂಡ್ ಸೆಟ್ ಇರುತ್ತೆ. ನನಗೂ ಹಂಗೆ ಇತ್ತು. ಇಲ್ಲಿಗೆ ಬಂದಮೇಲೆ ಅದೆಲ್ಲ ಕ್ಲಿಯರ್ ಆಗ್ತಾ ಇದೆ ಡೇ ಬೈ ಡೇ. ಇಷ್ಟ ಆಗ್ತಾ ಇದೆ ನನಗೂ ಕೂಡ ಈ ಪ್ಲೇಸು. ನಾನು ಆವಾಗಲೇ ಹೇಳಿದ್ನಲ್ಲ, ರೋಡ್ ಸೈಡಲ್ಲಿ ಆ ಕಡೆ ಈ ಕಡೆ ಬರಬೇಕಾದ್ರೆ ಈಗ ನಿಮಗೆ ವೀಡಿಯೋದಲ್ಲಿ ಅಷ್ಟು ಕ್ಲಾರಿಟಿ ಇಲ್ಲ, ಆದರೆ ನೇಚರ್ ತುಂಬ ಕಲರ್ಫುಲ್ಲಾಗಿ ತುಂಬ ಚೆನ್ನಾಗಿರುತ್ತೆ. ಅಕ್ಕಪಕ್ಕ ಗಿಡಗಳಾಗಿರ್ಬೋದು, ಇದೆಲ್ಲ ಒಂಥರ ಕಾಡು ಥರ ಕಾಣಿಸುತ್ತೆ, ಬೆಟ್ಟದ ಥರ ಕಾಣಿಸುತ್ತೆ. ಆದರೆ ಮಧ್ಯ ಮಧ್ಯಗಳಲ್ಲಲ್ಲೇ ಮನೆಗಳಿರುತ್ತೆ. ಅಲ್ಲ ರೋಡ್ಗಳು ಅಷ್ಟೇ, ರೋ ಒಳ್ಳೆ ಹಿಲ್ ಸ್ಟೇಷನ್ಗೆ ಹೋದಂಗೆ ಇರುತ್ತೆ ರೋಡ್ಗಳೆಲ್ಲ. ತುಂಬ ಚೆನ್ನಾಗಿತ್ತು ದೇವಸ್ಥಾನ ಕೂಡ. ನನಗೆ ಕಮೆಂಟ್ ಮಾಡಿ ತಿಳಿಸಿದಂಥ ಅವ್ರಿಗೆಲ್ಲರಿಗೂ ಈ ದೇವಸ್ಥಾನಗಳಿಗೆ ವಿಸಿಟ್ ಮಾಡಿ ಅಂತ ತಿಳಿಸ್ತಾ ಇದ್ದಾರೆ ಒಬ್ಬರಾದ್ಮೇಲೆ ಒಬ್ಬರು. ಅವ್ರು ತಿಳಿಸ್ ಅವ್ರ ಕಮೆಂಟ್ ನೋಡ್ಕೊಂಡು ನಾನು ಒಂದಷ್ಟು ದೇವಸ್ಥಾನಗಳಿಗೆ ಹೋಗಿದ್ದೀನಿ. ಈ ಬಲರಾಮ ಕೃಷ್ಣ ದೇವಸ್ಥಾನ ಮಿಲ್ಪಿಟಾಸಲ್ಲಿರ್ಬೋದು, ಈ ಶಿವ ವಿಷ್ಣು ದೇವಸ್ಥಾನ ಲಿವರ್ಮೂರಲ್ಲಿರ್ಬೋದು, ಇವಾಗ ಇನ್ನೊಬ್ಬರು ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನ ಇದೆ, ಅಲ್ಲಿ ವಿಸಿಟ್ ಮಾಡಿ ಕಾನ್ಕೋರ್ಡಲ್ಲಿ ಅಂತ ಕಮೆಂಟ್ ಮಾಡಿದ್ದಾರೆ ಮಾಡಿದ್ದಾರೆ ತುಂಬ thanks. ಸಾಧ್ಯ ಆದರೆ ಅದಕ್ಕೂ ಹೋಗಿ ವಿಸಿಟ್ ಮಾಡ್ತೀನಿ, ಆ ವಿಡಿಯೋನು ಶೇರ್ ಮಾಡ್ಕೋತೀನಿ. ನಾನು ಆವಾಗಲೇ ಹೇಳ್ದಂಗೆ ನೀವು ಇಲ್ಲಿ ಸುತ್ತಮುತ್ತ ಇರೋರು ನೋಡಿರ್ತೀರ, ಅದಕ್ಕೋಸ್ಕರ ಹೋಗಿ ಅಂತ ಕಮೆಂಟ್ ಮಾಡಿ ನನಗೆ ತಿಳಿಸ್ತೀರಾ, ತುಂಬ thanks. ಆದರೆ ನಾನು ಆಗಲೇ ಹೇಳ್ದಂಗೆ ನಮ್ಮೂರಿನಲ್ಲಿರೋರಿಗೆಲ್ಲ ಗೊತ್ತಾಗಲಿ ಅಂತ ಅಷ್ಟೇ. ನೆಕ್ಸ್ಟ್ ವಿಡಿಯೋ ಜೊತೆ ಸಿಗ್ತೀನಿ. ನಮಸ್ಕಾರ.